ಸೊ ಊಟ ಎಲ್ಲ ಆಯ್ತು, ಎಲ್ಲರೂ ಐಸ್ ಕ್ರೀಮ್ ತಿಂತಾ ಇದೀವಿ ಕುತ್ಕೊಂಡು. ಹಾಯ್ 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 ಮಾಡು, ಹಾಯ್.
ಹಾಯ್ ಮಾಡಲ್ಲ ಬಂಗಾರ, ಬಂಗಾರ ಹೈಫೈ ಮಾಡು.
ರಮ್ಯಗೆ ಲಿಫ್ಟ್ ಅಂದ್ರೆ ಸಖತ್ ಇಷ್ಟ. ಸೊ ಯಾವಾಗಲೂ ಲಿಫ್ಟು ಎಕ್ಸ್ಕಲೇಟ್ರು ಅದೇ ಅವಳು ಸಿಕ್ಕಾಪಟ್ಟೆ ಇಂಟ್ರೆಸ್ಟು. ಹಾಯ್ ಹಲೋ ನಮಸ್ತೆ, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಬಂದು ಸಂಡೇ ವ್ಲಾಗ್. ಸೊ ನೀವು ಆಲ್ರೆಡಿ ತಮ್ನೇಲ್ ನೋಡೇ ಇರ್ತೀರಾ ಎಲ್ಲಿ ಹೋಗಿದ್ವಿ ಏನು ಅಂತ. ಆ್ಯಂಡ್ ಮೆಟ್ರೋ ಸ್ಟೇಷನ್ಗೆ ಹೋದಾಗ ನಾವು ಅಲ್ಲಿ ನಾವು ರೆಸ್ಟ್ ರೂಮ್ಗೆ ಹೋಗ್ತೀವಲ್ಲ, ಸೊ ಅಲ್ಲಿ ನಮಗೆ ಹ್ಯಾಂಡ್ ಡ್ರೈಯರ್ ಇರುತ್ತಲ್ಲ, ಆಟೋಮೆಟಿಕ್ ಹ್ಯಾಂಡ್ ಡ್ರೈಯರು. ಸೊ ಅದು ನಮ್ಮ ಮಕ್ಳಿಗೆ ಎಷ್ಟು ಇಷ್ಟ ಆಗುತ್ತೆ ಅಂತಂದರೆ ಅಲ್ಲಿಂದ ಬನ್ನಿ ಬನ್ನಿ ಅಂದರೆ ಬೇಗ ಬರೋದೇ ಇಲ್ಲ, ಅಷ್ಟು ಇಷ್ಟ ಆಗುತ್ತೆ ನಮ್ಮ ಮಕ್ಕಳಿಗೆ. ಸೊ ಹಾಗೆ ನಮ್ಮ ಗವ್ಯ ಅಂತೂ ಗಮ್ಯ ಬರ್ತಾನೆ ಇಲ್ಲ. ಇನ್ನು ಮೆಟ್ರೋ ಹತ್ಕೊಂಡು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಸೊ ಸಹನಾ ಮತ್ತು ಹರ್ಷವರ್ಧನ್ ಅಂದರೆ ಇವರು ನಮ್ಮ ಫ್ರೆಂಡ್ಸ್ ಆ್ಯಕ್ಚುಲಿ. ಸೊ ಇವ್ರ ಮಕ್ಳದೇ ನಾಮಕರಣ. ಮಕ್ಳದು ಅಂತ ಹೇಳ್ತಾ ಇದ್ದೀನಿ ಅಂತ ಅನ್ಕೊತಾ ಇದ್ದೀರಲ್ಲ, ಸೊ ಹೌದು, ಅವ್ರಿಗೆ ಟ್ವಿನ್ಸ್ ಮಕ್ಳು ಆಗಿರೋದು, ಒಂದು ಬಾಯ್ ಆ್ಯಂಡ್ ಒಂದು ಗರ್ಲ್. ಬಟ್ ತುಂಬ ಚೆನ್ನಾಗಿದೆ ಅಲ್ಲ. ಸೊ ಆ್ಯಕ್ಚುಲಿ ಆ ಥರ ಆಗ್ಬಿಟ್ರೆ ಟೆನ್ಷನೇ ಇರಲ್ಲ, ಒಂದೇ ಸತಿ ಇಬ್ಬರು ಮಕ್ಳು. ಬಟ್ ಸಾಕೋದಂತೂ ಸಖತ್ ಕಷ್ಟನೇ ಆಗತ್ತೆ. ಹಾಯ್ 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 ಮಾಡು, ಹಾಯ್.
ಹಾಯ್ ಮಾಡಲ್ಲ ಬಂಗಾರ, ಬಂಗಾರ ಹೈಫೈ ಮಾಡು, ಬಂಗಾರ ಹೈಫೈ ಮಾಡು. ಹೈಫೈ
<laughs>
thanks ಕೊಡ್ತಾನೆ, thanks ಕೊಡ್ತಾನೆ, ಹೈಫೈ ಕೊಡ್ತಾನೆ, ಎಲ್ಲ ಮಾಡ್ತಾನೆ.
ನಿಮ್ ತರನೇ ಸೈಲೆಂಟ್ ಸರ್ ಇವರು ಅಲ್ವಾ?
ಹ್ಞೂ.
ಸೊ ಇಲ್ಲಿ ಫಸ್ಟ್ ಬಂದಮೇಲೆ ಇನ್ನು welcome ಡ್ರಿಂಕ್ನ ಕೊಡ್ತಾಯಿದ್ರು. ಸೊ ಅದನ್ನು ತಗೊಂಡು ಕುಡ್ದಾದ್ಮೇಲೆ ಇನ್ನು ನಾನಂತೂ ಮನೆಯಿಂದ ರೆಡಿಯಾಗಿ ಬಂದಿರಲಿಲ್ಲ, ಇಲ್ಲಿ ಬಂದು ರೆಡಿ ಆಗೋಣ ಅಂತ ಹೇಳಿ ಆಮೇಲೆ ಇಲ್ಲಿ ಬಂದು ನಾನು ಗಮ್ಯ ಇಬ್ಬರು ರೆಡಿ ಆದ್ವಿ. ಸೊ ಇವರು Function ಮಾಡಿದ್ದು ಬಂದು ರೆಸಾರ್ಟಲ್ಲಿ, ತುಂಬ ಚೆನ್ನಾಗಿದೆ ಅಲ್ವಾ ಔಟ್ಸೈಡು. ಆ್ಯಸ್ ಅ ಫ್ಯಾಕ್ಟ್ ಹೇಳಬೇಕು ಅಂದರೆ ಡೆಕೋರೇಷನ್ ಅಂತೂ ಮಸ್ತಾಗಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಇವರೆಲ್ಲ ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಲಾಸ್ಟ್ ವೀಡಿಯೋಸಲ್ಲೆಲ್ಲ ನೋಡಿರ್ತೀರ. ಅವರೆಲ್ಲ ನಮ್ಮ ಕಸಿನ್ಸು, ನಮ್ಮ ಮಾಮನ ಮಕ್ಕಳು. ಸೊ ನಮ್ಮ ಹಸ್ಬೆಂಡ್ಗೆ ಕರೆದೆ ಬನ್ನಿ ಹೋಗೋಣ ಅಂತ ತುಂಬ ಫೋರ್ಸ್ ಮಾಡಿದೆ. ಬಟ್ ಅವರು ನನಗೆ ಸಿಗದೆ ಒಂದು ಸಂಡೇ ಸ್ವಲ್ಪ ರೆಸ್ಟ್ ಮಾಡಬೇಕು, ನೀನು ಹೋಗ್ಬಾ ಅಂತ ಹೇಳಿದ್ರು. ಇನ್ನು ನಾನು ಗಮ್ಯನ ಕರ್ಕೊಂಡು ಬಂದೆ. ಗವ್ಯ ಗವ್ಯನ ಇಲ್ಲೇ ಬಿಟ್ಟೋಗು ಅಂತ ಹೇಳಿದ್ರು. ಸೊ ಗವ್ಯ ಅವರು ಅಪ್ಪನ ಜೊತೆ ಇದ್ದಾಳೆ. ಸೊ ನಾನು ಗಮ್ಯ ಇಬ್ಬರು ಬಂದಿದ್ದೀವಿ. ನಮ್ಮ ಜೊತೆ ನಮ್ಮ ಕಸಿನ್ಸ್ ಕೂಡ ಬಂದಿದ್ದಾಯಿತು. Actually function eleven thirty to twelve thirty ಅಂತ ಟೈಮಿಂಗ್ಸ್ ಹಾಕಿದ್ರು, ಬಟ್ ಸ್ವಲ್ಪ ಲೇಟ್ ಆಯಿತು. ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ Function ಅಂದರೆ ಸ್ವಲ್ಪ ಜಾಸ್ತಿ ಟೈಮ್ ಕೊಡಬೇಕು, ಯಾಕೆ ಅಂತಂದರೆ ರೆಡಿ ಆಗೋಕ್ಕೆ ಅಲ್ವಾ. ಸೊ ಹಾಗೆ ಸ್ವಲ್ಪ ಹೆಣ್ಮಕ್ಳು ರೆಡಿ ಆಗೋಷ್ಟರಲ್ಲೇ ಸ್ವಲ್ಪ ಲೇಟೇ ಆಯಿತು. ಆ್ಯಂಡ್ ನಮ್ಮ ಗಮ್ಯ ಅಂತೂ ನನಗೆ ಫೋಟೋಶೂಟ್ ಮಾಡು, ವೀಡಿಯೋಸ್ ತೆಗಿ ಅಂತ ಕೇಳಿದ್ದೆ ಕೇಳಿದ್ದೆ ಅವಳಂದು. ಸೊ ಅದಕ್ಕೆ ಅವಳದೇ ಸ್ವಲ್ಪ ಜಾಸ್ತಿ ಫೋಟೋಶೂಟ್ ಆ್ಯಂಡ್ ವೀಡಿಯೋಸ್ ಮಾಡಿದ್ದೀನಿ. ಆ್ಯಂಡ್ ಇನ್ನು Function ಕೂಡ ಇವಾಗ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಅವರು ಕೂಡ ಎಲ್ಲ ಫೋಟೋಶೂಟ್ ಮಾಡಿಸ್ಕೊತಾ ಇದ್ರು. ಸೊ ಫೋಟೋಶೂಟ್ ಎಲ್ಲ ಆದಮೇಲೆ ಇನ್ನು Function ಕೂಡ ಇವಾಗ ಸ್ಟಾರ್ಟ್ ಆಗ್ತಿದೆ.
ಇದೊಂಥರ ತುಂಬ ಸಖತ್ತಾಗಿದೆ ಅಲ್ವಾ? ಆ್ಯಂಡ್ ಇವಾಗ ನೇಮ್ಸ್ನ ರಿವೀಲ್ ಮಾಡ್ತಾ ಇದ್ದಾರೆ. ಸೊ ನೇಮ್ಸ್ ಅಂತೂ ರಿವೀಲ್ ಮಾಡಿದಾಯಿತು, ಧರ್ಮಿಕ್ ಆ್ಯಂಡ್ ದಿವಿಶಾ. ನೇಮ್ಸ್ ಅಂತೂ ಮಸ್ತಾಗಿದೆ. ಬಟ್ ಇಲ್ಲಿ ಒಂದು ಕನ್ಫ್ಯೂಷನ್ ಆಯಿತು, ಏನು ಅಂತಂದರೆ ಧರ್ಮಿಕ್ ಆ್ಯಂಡ್ ದಿವಿಶಾ ಯಾರ್ದಿದು, ಹುಡುಗಿ ಹೆಸರು ಯಾವುದು, ಹುಡುಗನ ಹೆಸರು ಯಾವುದು ಅಂತ ರಿಯಲಿ ನನಗೆ ಕನ್ಫ್ಯೂಷನ್ ಆಯಿತು. ಆಮೇಲೆ ಅವ್ರನ್ನ ಕೇಳಿ ತಿಳ್ಕೊಂಡೆ. ಫೈನಲಿ ಕೇಕ್ ಕೂಡ ಕಟ್ ಮಾಡಿದ್ದಾಯಿತು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಸೊ ಮಕ್ಕಳಿಗೆ ನಾವು ಈ ಥರ ಅವರು ಚಿಕ್ಕವ್ರು ಇರಬೇಕಾದ್ರೆ ಸೊ ಬರ್ಡೇಸ್ ಆಗಿರಲಿ, ನಾಮಕರಣ ಆಗಿರಲಿ, ಸೊ ನಮಗೆ ನಮ್ಮ ಕೈಲಿ ಇಷ್ಟ ಆದರೆ ಅಷ್ಟು ಸಿಂಪಲಾಗಾಗಲಿ ಗ್ರ್ಯಾಂಡಾಗಾಗಲಿ ಫಂಕ್ಷನ್ಸ್ನ ಮಾಡಿ ಫೋಟೋಸ್, ವೀಡಿಯೋಸ್ ಅದೆಲ್ಲ ಅವರು ಫ್ಯೂಚರ್ಗೆ ಮೆಮೊರೀಸ್ ಕೊಟ್ಟರೆ ಆ ಮಕ್ಕಳು ತುಂಬ ಅಂದರೆ ತುಂಬ ಖುಷಿ ಪಡ್ತಾರಲ್ಲ. ಒಂದೇ ಸತಿ ಈ ಥರ ಇಬ್ಬರು ಮಕ್ಳು ಆಗಿಬಿಟ್ರೆ ತುಂಬಾ ಹ್ಯಾಪಿ ಆಗುತ್ತೆ. ಆ್ಯಂಡ್ ಕಷ್ಟ ಕೂಡ ಅದಕ್ಕೆ ಹೆವಿನೇ ಇರುತ್ತೆ. ಯಾಕೆ ಗೊತ್ತಾ, ಒಂದು ಮಗುನ ಸಾಕೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ, ಆ್ಯಂಡ್ ಇಬ್ಬರನ್ನ ಒಟ್ಟಿಗೆ ಜೊತೆಗೆ ಸಾಕಬೇಕು ಅಂದರೆ ಇನ್ನೂ ಕಷ್ಟ ಆಗುತ್ತೆ. ಪಾಪ ಇವರಿಬ್ಬರು ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದಾರೆ ಈ ಮಕ್ಕಳನ್ನ. ಸ್ಟಿಲ್ ಈಗಲೂ ಕೂಡ ಇನ್ನೂ ಕಷ್ಟಪಡ್ತಾನೆ ಇದ್ದಾರೆ. ಅಂದರೆ ಇನ್ನೂ ಮಕ್ಕಳು ಚಿಕ್ಕೋರಲ್ವಾ, ಸೊ ಹಾಗೆ. ಆ್ಯಂಡ್ ನೋಡಿ ಅವನು ಧರ್ಮಿಕ್ ಎಷ್ಟು ಚೆನ್ನಾಗಿ ಸುಮ್ಮನೆ ಕೂತಿದ್ದಾನೆ. ಆ್ಯಂಡ್ ದಿವಿಶಾ ಅಂತೂ ಅಳ್ತಾನೆ ಇದ್ದಾಳೆ. ಸೊ ಅವಳಿಗೆ ಪಾಪ ಅಮ್ಮನ ಬಿಟ್ಟು ಬರ್ತಾನೆ ಇಲ್ಲ, ಅವಳು ಅಳ್ತಾನೆ ಇದ್ದಾಳೆ. ಆ್ಯಂಡ್ ಜೋಕಾಲಿಯಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಫೋಟೋಶೂಟ್ ಮಾಡೋಣ ಅಂತ ಹೇಳಿ ಮಾಡ್ತಿದ್ದಾರೆ. ಬಟ್ ಆ ಮಕ್ಕಳು ಅಳ್ತಾನೆ ಇದ್ದಾರೆ. ಆ ಹುಡುಗ ಸಖತ್ತಾಗಿದ್ದಾನೆ ಆ್ಯಂಡ್ ಹುಡುಗಿ ಮಾತ್ರ ಅಳ್ತಾ ಇದ್ದಾಳೆ. ಸೊ ಹೇಗೋ ಸೈಲೆಂಟ್ ಅಂತೂ ಆಗ್ಬಿಟ್ಲು. ಸೊ ಸುಮ್ಮನೆ ಅವ್ರ ಮಮ್ಮಿನ ನೋಡ್ತಾ ಇದ್ದಾಳೆ. ಚಿಕ್ಕ ಮಕ್ಕಳು ಸಡನ್ ಆಗಿ ತುಂಬಾ ಜನ ನೋಡ್ಬಿಟ್ರೆ ಒಂಥರ ಆಳೋಕೆಲ್ಲ ಶುರು ಮಾಡ್ಕೊಂತಾರಲ್ವಾ, ಸೊ ಹಾಗೆ. ಸೊ ಡೆಕೋರೇಷನ್ ಅಂತೂ ಮಸ್ತಾಗಿತ್ತು. ಸೊ ಕಾಂಬಿನೇಷನ್ ಆಗಿರ್ಬೋದು, ಫ್ಲವರ್ಸ್ ಆಗಿರ್ಬೋದು, ಸೊ ಎವ್ರಿಥಿಂಗ್ is perfect. ನನಗಂತೂ ಸಖತ್ ಇಷ್ಟ ಆಯಿತು. ಆ್ಯಕ್ಚುಲಿ ಇದು ರೆಸಾರ್ಟ್ ಯಾವ ಥರ ಅಂತಂದರೆ, ಸೊ ನಾವು ಹೋಗಿ ಸ್ಟೇ ಮಾಡೋದು ಆ್ಯಂಡ್ ಅಲ್ಲೆಲ್ಲ ಗೇಮ್ಸ್ ಇರುತ್ತೆ, ಸೊ ಆ ಥರ ರೆಸಾರ್ಟ್ ಅಲ್ಲ ಇದು. ನಾರ್ಮಲಾಗಿ ಫಂಕ್ಷನ್ಸ್ ಎಲ್ಲ ಮಾಡೋ ರೆಸಾರ್ಟ್ ಇದು. ತುಂಬ ಅಂದರೆ ತುಂಬಾ ಸಖತ್ತಾಗಿದೆ. ಆ್ಯಂಡ್ ಪ್ಲೇಸ್ ಕೂಡ ಸಖತ್ತಾಗಿದೆ. ಎಷ್ಟು ಜನ ಬಂದರೂ ಕೂಡ ಮೇಂಟೈನ್ ಮಾಡೋಷ್ಟು ಜಾಗ ಇದೆ. ಆ್ಯಂಡ್ ನಮಗಂತೂ ಸಖತ್ ಇಷ್ಟ ಆಯಿತು. ಇನ್ನು ನಮ್ಮ ಕಸಿನ್ಸ್ ಎಲ್ಲ ಇಲ್ಲೇ ಕೂತ್ಕೊಂಡಿದ್ರು. ಬಟ್ ಹೆಂಗೋ ಸಂಡೇ ಅಲ್ವಾ, ಸೊ ನಿಯರ್ ಇತ್ತು, ಇನ್ನು ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಬಂದಿದ್ದಾಯಿತು. ಆ್ಯಂಡ್ ಇಲ್ಲೊಂದು ಮಗು ಇದೆ, ಸಖತ್ ಕ್ಯೂಟಾಗಿದ್ದಾಳೆ ನೋಡಿ. ಆ್ಯಕ್ಚುಲಿ ನಾನು ಬಾಯ್ ಬೇಬಿ ಅಂತ ಅಂದ್ಕೊಂಡಿದ್ದೆ, ಅಲ್ಲ ಗರ್ಲ್ ಬೇಬಿ ಅಂತ. ಸಖತ್ ಕ್ಯೂಟಾಗಿದ್ದಾಳಲ್ವಾ, ನಮಗಂತೂ ಸಖತ್ ಇಷ್ಟ ಆಯಿತು. ಸೊ ಅದಕ್ಕೆ ಅವಳದೊಂದು ಕ್ಯೂಟ್ ವಿಡಿಯೋನ ತಗೊಂಡೆ ಆ್ಯಂಡ್ ಫೋಟೋಸ್ ಕೂಡ ತಗೊಂಡ್ವಿ. ಇನ್ನು ಫೈನಲಾಗೆ ನಾನಂತೂ ನಮ್ಮ ಫ್ರೆಂಡ್ಸ್ ಜೊತೆ ಫೋಟೋಸ್ನ ತಗೊಂಡು ಇನ್ನು ಲಂಚ್ಗಂತೂ ಬಂದಿದ್ದಾಯಿತು. ಆ್ಯಂಡ್ ಲಂಚ್ ಅಂತೂ ಸಖತ್ತಾಗಿತ್ತು. ಒಬ್ಬಟ್ಟು ಊಟ, ನಾಲ್ಕು ಥರ ಪಲ್ಯ, ವೆಜ್ ಪುಲಾವ್ ಮತ್ತು ಅನ್ನ ಸಾರು, ಪೂರಿ ಕರ್ರಿ. ಸೊ ಸಖತ್ತಾಗಿತ್ತು ಊಟ ಅಂತೂ ಮಸ್ತಾಗಿತ್ತು. ಫೈನಲಿ ಐಸ್ ಕ್ರೀಮ್ ಕೂಡ.
ಸೊ ಊಟ ಎಲ್ಲ ಆಯ್ತು, ಎಲ್ಲರೂ ಐಸ್ ಕ್ರೀಮ್ ತಿಂತಾ ಇದೀವಿ ಕುತ್ಕೊಂಡು.
ನಿಮ್ಮ ಮಕ್ಳಿಗೆಲ್ಲ ಊಟಕ್ಕಿಂತ ಐಸ್ ಕ್ರೀಮ್ ತುಂಬಾ ಇಂಪಾರ್ಟೆಂಟ್ ಅಲ್ವಾ? ತಿನ್ನಿ ತಿನ್ನಿ, ಐಸ್ ಕ್ರೀಮ್ ತಿನ್ನಿ ಚೆನ್ನಾಗಿ. ಇದು ಇಲ್ಲಿ ಸ್ಟಿಕ್ನ ಕಡಿತಾ ಇದ್ದಾನೆ, ಅವನಿಗೆ ಐಸ್ ಕ್ರೀಮ್ ಸಾಕಾಗಿಲ್ಲ.
ಇನ್ನು ರೆಸಾರ್ಟ್ ಅಂತೂ ಫ್ರಂಟ್ ವ್ಯೂ ಇಂದ ನೋಡಿದಾಗ ಸಖತ್ತಾಗಿದೆ. ಆ್ಯಂಡ್ ಹೊರಗಡೆ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಸ್ವಲ್ಪ ಬಿಸಿಲಿತ್ತು ಲೈಟಾಗಿ ಇವತ್ತು. ಇನ್ನು ಹೊರಗಡೆ ಎಲ್ಲ ಕೂತ್ಕೊಂಡು ಸೊ ನಮಗೆ ಬೀಡ ಎಲ್ಲ ಕೊಟ್ಟಿದ್ರು, ಐಸ್ ಕ್ರೀಮ್ ಕೊಟ್ಟಿದ್ರು. ಸೊ ಅದನ್ನೆಲ್ಲ ತಿನ್ಕೊಂಡು ಆರಾಮಾಗಿ ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಇನ್ನು ಹೆಣ್ಮಕ್ಳಿಗೆ ಏನಿಲ್ಲ ಅಂತಂದ್ರು must and should photos videos ಅಂತೂ ಬೇಕೇ ಬೇಕು ಅಲ್ವಾ? ಸೊ ನಾವು ಕೂಡ ಅಷ್ಟೇ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ, ಆಮೇಲೆ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ನ ಕೂಡ ತಗೊಂಡ್ವಿ. ಇನ್ನು ಇಲ್ಲಂತೂ ನನಗೆ ನಮ್ಮ ಮಾಮನ ಮಗಳು ವೀಡಿಯೋ ಶೂಟ್ ಮಾಡ್ತಿದ್ದಾಳೆ. ನನಗಂತೂ ಇತ್ತೀಚೆಗೆ ತುಂಬ ಅಂದರೆ ತುಂಬ ಡ್ಯಾಂಡ್ರಫ್ ಆಗಿಬಿಟ್ಟು ಏರ್ ಫಾಲ್ ಅಂತೂ ಸಿಕ್ಕಾಪಟ್ಟೆ ಆಗ್ತಿದೆ. ಸೊ ಅದರಿಂದ ನನಗೆ ಯಾವುದೇ ಥರ ಡಿಫ್ರೆಂಟಾಗಿ ಹೇರ್ ಸ್ಟೈಲ್ಸ್ ಕೂಡ ಹಾಕ್ಕೊಳಕ್ಕೆ ಆಗ್ತಿಲ್ಲ. ಆ್ಯಂಡ್ ಎಕ್ಸ್ಪೆಷಲಿ ಇವತ್ತಂತೂ ತುಂಬಾ ತುಂಬ ಸಿಂಪಲಾಗಿ ರೆಡಿ ಆಗಿದ್ದೀನಿ. ನನಗಂತೂ ಗ್ರೀನರಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಎಲ್ಲೆಲ್ಲಿ ಗ್ರೀನರಿ ಕಾಣಿಸುತ್ತೋ ಅಲ್ಲೆಲ್ಲ ವೀಡಿಯೋಸ್ ತಗೊತಾ ಇರ್ತೀನಿ. ಆ್ಯಂಡ್ ಇನ್ನು ಊಟ ಎಲ್ಲ ಮುಗಿಸ್ಕೊಂಡ್ವಿ, ಆರಾಮಾಗಿ ಸ್ವಲ್ಪ ಆಚೆ ಟೈಮ್ ಸ್ಪೆಂಡ್ ಮಾಡಿ ವಾಕ್ ಮಾಡಿಬಿಟ್ಟು ಇನ್ನು ನಂದು ಬ್ಯಾಗ್ ಇತ್ತು, ಸೊ ಬ್ಯಾಗ್ ತೊಗೊಂಬರೋಣ ಅಂತ ಹೇಳಿ ಮೇಲಕ್ಕೆ ಹೋಗ್ತಾ ಇದ್ದೀನಿ. ನಾವು ಹೋಗ್ಬಿಟ್ಟು ಅಲ್ಲಿ ಬ್ಯಾಗ್ನ ತೊಗೊಂಡು ಇನ್ನು ಬಸ್ ಹತ್ಕೊಂಡು ಮನೆಗೆ ಹೋಗ್ಬೇಕು ಅಷ್ಟೇ. ಸೊ ನಮ್ಮ ಕಸಿನ್ಸ್ ಎಲ್ಲ ನಮ್ಮ ಅವ್ರವ್ರ ಮನೆಗೆ ಹೋದರು. ಇನ್ನು ನಾನು ನಮ್ಮ ಗಮ್ಯ ಅಂತೂ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಸೊ ನಮಗಂತೂ ಮೆಟ್ರೋ ಸಿಕ್ತು, ಇನ್ನು ಮೆಟ್ರೋ ಹತ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸೊ Function ಅಂತೂ ಸಖತ್ತಾಗಾಯಿತು, ಖುಷಿ ಖುಷಿಯಾಗಿ ರಿಟರ್ನ್ ಮನೆಗಂತೂ ಹೋಗ್ತಾ ಇದ್ದೀವಿ. I got a lot of enjoyment with my cousins and my friends actually. So ಇನ್ನು ನೋಡಿ ನಾವು ಇಳಿಬೇಕು, ಇದು ಲಾಸ್ಟ್ ಸ್ಟಾಪ್ ಇವಾಗ ವೈಟ್ ಫೀಲ್ಡು. ಸೊ ನಮ್ಮ ಗಮ್ಯ ಅಂತೂ ಫುಲ್ ಎಂಜಾಯ್ ಮಾಡ್ತಿದ್ದಾಳೆ, ಮೆಟ್ರೋ ಫುಲ್ ಖಾಲಿ ಇದೆಲ್ಲ. ಸೊ ಹಾಗೆ ಮೆಟ್ರೋದಲ್ಲಿ ಓಡಾಡಿ ಓಡಾಡಿ ಎಕ್ಸ್ಕಲೇಟರು ಮತ್ತು ಲಿಫ್ಟ್ ಎಲ್ಲ ಸಖತ್ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ ನಮ್ಮ ಗಮ್ಯಗೆ ಆ್ಯಂಡ್ ಗವ್ಯಗೆ ಇಬ್ಬರಿಗೂ ಕೂಡ. ಸೊ ಇವಾಗ ನಾವು ಲಿಫ್ಟಲ್ಲಿ ಕೆಳಗಡೆ ಹೋಗ್ತಾ ಇದ್ದೀವಿ, ಇಲ್ಲಿಂದ ಬಸ್ ಹತ್ಕೊಂಡು ಇನ್ನು ಮನೆಗೆ ಹೋಗಬೇಕು. ಸೊ ಈ ವ್ಲಾಗ್ನಂತೂ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ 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 ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕೂಡ ಸಪೋರ್ಟ್ ಮಾಡಿ. Okay, thank you for watching. See you in the next vlog. Okay, bye bye, take care.